ಶುಕ್ರವಾರದ ದಿನ ಈ ಬಿಳಿ ಸಾಸಿವೆಯಿಂದ ಅಷ್ಟೋತ್ತರ ಮಾಡೋದು. ಸಾಮಾನ್ಯವಾಗಿ ಎಲ್ಲ ದೇವರುಗಳಿಗೆ ಏನ್ ಮಾಡ್ತಾರೆ, ಅಕ್ಷತೆ ಅರ್ಚನೆ ಇದೆ, ಕುಂಕುಮಾರ್ಚನೆ ಇದೆ, ಹೂವ ಇದೆ. ಈ ಒಂದು ದೇವರಿಗೆ ಬಹಳ ಪ್ರಿಯ ಅಂದ್ರೆ ಬಿಳಿ ಸಾಸಿವೆ. ಆ ಒಂದು ಮನೆಯ ಹೊರಗಡೆ ಇಡಬೇಕು ಅಂದ್ರೆ ಅದು ನಾಲ್ಕು ದಿಕ್ಕನ್ನು ನೋಡ್ತಾ ಇರಬೇಕು kubera ಅಂತ ಇದೆ. ಓಂ ಹ್ರೀಂ ಶ್ರೀಂ ಹೈಂ ಅಷ್ಟಧಾತು ಕುಬೇರಾಯ ನಮಃ.
ಹ್ಞೂ
ಓಂ ಶ್ರೀಂ ಹ್ರೀಂ ಹೈಂ ಅಷ್ಟ ಅಷ್ಟಧಾತು ಕುಬೇರಾಯ ನಮಃ.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ nagaraj bhat ಮತ್ತೊಂದು ವಿಶೇಷವಾದ ಒಂದು ವಸ್ತು, ಅದರದ್ದೇ ಒಂದು ಸಪ್ರೇಟ್ ಬೇರೆಯೇ ಒಂದು ಎನರ್ಜಿ, ಒಂದು ಶಕ್ತಿ, ಅದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿ ಕೊಡಬೇಕು ನಾನು ಅಂತೇಳಿ ತಂದಿದ್ದೀನಿ ಅಂದರು. ಸೊ ನಾರ್ಮಲ್ ನಾವು ಒಂದು kubera ಒಂದು ಒಂದು ಬೊಂಬೆ, ಒಂದು ಒಂದು ವಿಗ್ರಹ ವಿಗ್ರಹ ಅಂತ ಕರಿಬೋದು, ಕುಬೇರಂದು ನೋಡಿರ್ತೀವಿ. ಬಟ್ ಇದು ಕುಬೇರನೂ ಇದೆ, ಅದರ ಪಕ್ಕದಲ್ಲಿ ಒಂದು ಸಪ್ರೇಟ್ ಇನ್ನೊಂದು astadaatu kubera, astadaatu kubera ವಿಚ ಅಂದರೆ ವಿಚಾರ ಬಂದು ಅದರಲ್ಲಿ ಅಷ್ಟಧಾತು ಅಂದಾಗ ಅದರಲ್ಲಿ ಬೇರೆಯೇ ಒಂದಷ್ಟು ಅರ್ಥಗಳು ಬರ್ತದೆ.
ವಿಶೇಷ
ಅದನ್ನು ಡೈರೆಕ್ಟಾಗಿ ನಾನು nagaraj bhat ರನ್ನೇ ಮಾತಾಡಿಸ್ಬಿಡ್ತೀನಿ, ಅದೇನು ಅಂತ ತಿಳಿಸ್ಬಿಡ್ಲಿ ಅಂತ. ಸೊ ಇದೊಂದು ವಿಶೇಷವಾದ ಒಂದು ಮೂರ್ತಿ, ಅದನ್ನು ವಿಶೇಷವಾಗಿ ಕೆಲವೊಂದಷ್ಟು ಕೆಲಸಗಳಿಗೆ ಬಳಸ್ಕೊತಾರೆ, ದೊಡ್ಡ ದೊಡ್ಡವ್ರು ಬಳಸಿದ್ದಾರೆ ಅಂತ ಹೇಳಿದ್ರು. ಸೊ ಡೈರೆಕ್ಟಾಗಿ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಬಿಡಿ ಯಾವೆಲ್ಲ ವಿಚಾರಕ್ಕೆ ಈ ಒಂದು astadaatu kubera ಅಂತ ಇದೇನು ಒಂದು ಮೂರ್ತಿ ಬೊಂಬೆ ಇದೆ, ಇದನ್ನು ಯೂಸ್ ಮಾಡ್ಬೋದು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಇದು astadaatu kubera ಅಂತ ಹೇಳಿದ್ರೆ ಅಷ್ಟಧಾತುಗಳು ಮನುಷ್ಯನಲ್ಲಿ ಇರ್ತಕ್ಕಂಥ ಧಾತುಗಳಿಗೆಲ್ಲ ಅಧಿಪತಿ ಶಕ್ತಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಸಾಮಾನ್ಯ ಜನಗಳಿಗೆ ಈ astadaatu kubera ನ ಒಂದು ಯಾವುದೇ ವಿಚಾರಗಳು ಗೊತ್ತಿಲ್ಲ. ಆದರೆ ಬಹಳ ಒಂದು ದೊಡ್ಡ ಒಂದು ಮಟ್ಟದಲ್ಲಿ ಇರ್ತಕ್ಕಂಥವ್ರು ಈಗ ಬಿಲ್ಗೇಟ್ಸ್ ಇರ್ಬೋದು, ಜಯಲಲಿತಾ ಅಮ್ಮನವ್ರು ಇರ್ಬೋದು, ತಮಿಳುನಾಡು ಮುಖ್ಯಮಂತ್ರಿ ಜಯಲಲಿತಾ ಅವರು, ಬಿಲ್ಗೇಟ್ಸ್ ಅವರು, ಅಂಬಾನಿ, ಲಲಿತ್ ಮೋದಿ, ಇವರೆಲ್ಲ ಪೂಜೆ ಮಾಡಿರ್ತಕ್ಕಂಥ astadaatu kubera.
ಹ್ಞೂ ಹ್ಞೂ ತಮಿಳುನಾಡು ಮುಖ್ಯಮಂತ್ರಿ. ಓಕೆ, Super.
ಈ kubera ಏನ್ ಮಾಡ್ತಾನಂತ ಹೇಳಿದ್ರೆ ಬರುವಂತ ಒಂದು ಹಣವನ್ನ ಬರೆಸ್ತಾನೆ.
ಹ್ಞೂ ಹ್ಞೂ
ಈಗ ಬರಬೇಕಾಗಿರುವಂತ ಹಣಗಳು ಏನ್ ಹಣ ಏನಿದೆ ಅದು ಬರೋ ತರ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಎಲ್ಲಿ ಮೋಸ ಹೋಗ್ತಾರೆ ಆ ಮೋಸವನ್ನು ತಪ್ಪಿಸೋದು.
ಹ್ಞೂ
ಈಗ ಜಾಸ್ತಿಯಾಗಿ ಜನ ಒದ್ದಾಡ್ತಾ ಇರೋದು ಕಷ್ಟಪಟ್ಟಿರುವಂಥದ್ದು, ವರ್ಷಗಟ್ಟಲೆ ಕಷ್ಟಪಡ್ತಾರೆ, ಆದ್ರೆ ಒಂದೇ ಸಲ ಯಾವುದೋ ಒಂದು ಮೋಸಕ್ಕೆ ಹಣ ಕಳ್ಕೊಂಡ್ಬಿಡ್ತಾರೆ.
ಸೊ ಲಾಸ್ ಆಗ್ತಾರೆ.
ಪ್ರತಿಯೊಬ್ಬರಿಗೂ ಈ ಒಂದು ಅನುಭವಗಳಾಗತ್ತೆ.
ಹ್ಞೂ.
ಅದನ್ನ ಕಂಟ್ರೋಲ್ ಮಾಡೋದೇ ಈ astadaatu kubera
ಸೊ ಮೋಸ ಆಗ್ದಂಗೆ ತಡೀತದೆ.
ತಡೆಯುತ್ತೆ. ಹೇಗೆ ಅಂತ ಹೇಳಿದ್ರೆ, ಮನುಷ್ಯನ ಮೈಯಲ್ಲಿರ್ತಕ್ಕಂಥ ಧಾತುಗಳನ್ನೆಲ್ಲ ನಿಗ್ರಹ ಮಾಡುವಂಥದ್ದು, ಅಂದ್ರೆ ಸ್ಟೆಬಲ್ ಆಗಿ ಇಟ್ಕೊಳ್ಳೋದು, ಯಾವುದೇ ರೀತಿಯಾದಂಥ ಒಂದು ಅಹಿತಕರವಾದಂಥ ಘಟನೆಗಳು ನಡೆದೇ ನೋಡ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಸಾಕ್ಷಾತ್ ಮಹಾಕಾಳಿಯ ಒಂದು ಅನುಗ್ರಹ ಈ ಒಂದು ಅಷ್ಟಧಾತು ಕುಬೇರನಿಗಿದೆ.
ಹ್ಞೂ.
ಹಾಗಾಗಿ ಆ ಮಹಾಕಾಳಿ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಯುದ್ಧದಿಂದ ಬರಬೇಕಾದ್ರೆ ತನ್ನ ಒಂದು ವಸ್ತುವನ್ನ ಈ ಒಂದು ಕುಬೇರನಿಗೆ ಕಟ್ತಾಳೆ.
ಓಕೆ ಓಕೆ.
ಅಷ್ಟು ಶಕ್ತಿ ಇರ್ತಕ್ಕಂಥ ಮಹಾಕಾಳಿಯ ಒಂದು ವರಪ್ರಸಾದದಿಂದ ಬಂದಿರತಕ್ಕಂಥ kubera ಅಂತ.
ಹ್ಞೂ ಹ್ಞೂ
ಕುಬೇರನಲ್ಲೇ ಇನ್ನಷ್ಟು ಶಕ್ತಿ ಯಾವುದು ಅಂತ ಹೇಳಿದ್ರೆ ಈ astadaatu kubera.
ಹ್ಞೂ ಹ್ಞೂ
ಆದ್ರೆ ಇಲ್ಲಿವರೆಗೂ ಯಾರು ಈ ಒಂದು ವಿಷಯದ ಬಗ್ಗೆ ಮಾತಾಡಲಿಲ್ಲ.
ಹ್ಞೂ
ನಾವು ತಿಳಿಸುವಂಥದ್ದು ಏನಂತ ಹೇಳಿದ್ರೆ, ಈ astadaatu kubera ಆರಾಧನೆಯಿಂದ ಇದು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಬಿಳಿ ಸಾಸಿವೆ ಇದೆ.
ಹ್ಞೂ. ಓಕೆ. ಹ್ಞೂ ಹ್ಞೂ
ಆ ಬಿಳಿ ಸಾಸಿವೆಯನ್ನ ಆ ಕುಬೇರನ ಮೇಲೆ ಒಂದು ಅರ್ಚನೆ ಮಾಡುವಂಥದ್ದು ಶುಕ್ರವಾರದ ದಿನ ಮಾಡಬೇಕು.
ಹ್ಞೂ ಹ್ಞೂ.
ಶುಕ್ರವಾರದ ದಿನ ಈ ಬಿಳಿ ಸಾಸಿವೆಯಿಂದ ಅಷ್ಟೋತ್ತರ ಮಾಡೋದು. ಸಾಮಾನ್ಯವಾಗಿ ಎಲ್ಲ ದೇವರುಗಳಿಗೆ ಏನ್ ಮಾಡ್ತಾರೆ, ಅಕ್ಷತೆ ಅರ್ಚನೆ ಇದೆ, ಕುಂಕುಮಾರ್ಚನೆ ಇದೆ, ಹೂವು ಇದೆ. ಈ ಒಂದು ದೇವರಿಗೆ ಬಹಳ ಪ್ರಿಯ ಅಂದ್ರೆ ಬಿಳಿ ಸಾಸಿವೆ.
ಸಾಸಿವೆ.
ಅದು ಮನೆಯಲ್ಲಿರ್ತಕ್ಕಂಥ ವಾಸ್ತುವನ್ನ ಮೊದಲನೇದಾಗಿ ಸರಿ ಮಾಡೋದು.
ಹ್ಞೂ ಹ್ಞೂ
ಗಂಡ ಹೆಂಡತಿಯರಲ್ಲಿ ಏನಾದರೂ ವಿರಸ ಇತ್ತು ಅಂದ್ರೆ ಅದು ಸರಿ ಮಾಡುವಂಥದ್ದು. ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಬಹಳಷ್ಟು ಮೂಲಿಕೆಗಳನ್ನ ತಗೊಂಡ್ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆ, ಅವರಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದು ಪರಿಹಾರ ಮಾಡೋದು, ಮೂರನೇವರಿಂದ ಜಗಳಗಳು ನಡೀತಾ ಇರುತ್ತೆ ಅದನ್ನ ದೂರ ಮಾಡುವಂಥದ್ದು.
ಹೌದು. ಹ್ಞೂ
ಈ ಒಂದು ಸಮಸ್ಯೆಗಳಿಗೆ ಬಹಳಷ್ಟು ಮೂಲಿಕೆಗಳನ್ನು ಹೇಳಿದ್ವಿ. ಆದ್ರೆ ಈ kubera ಬಹಳ ವಿಶೇಷ, ತುಂಬಾ ವಿಶೇಷ, ಅದೆಲ್ಲಕ್ಕಿಂತ ಮೀರಿರುವಂತ ಶಕ್ತಿ ಇದು.
ಹ್ಞೂ ಹ್ಞೂ
ಹಾಗಾಗಿ ಈ astadaatu kubera ಕೆಲವು ಕೆಲವು ಕೆಲವಾನು ಕೆಲ ಕೆಲವು ಒಂದು ಗುರುಗಳಿಗೆ ಮಾತ್ರ ಇದ್ರ ಬಗ್ಗೆ ಗೊತ್ತಿರೋದು, ತುಂಬಾ ಕಮ್ಮಿ, ರೇರ್, ಎಲ್ಲರೂ ಇದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಈ ಅಷ್ಟಧಾತು ಕುಬೇರನ ಆರಾಧನೆ ಅನುಷ್ಠಾನ ಯಾರ್ಯಾರು ಮಾಡ್ತಾರೋ ಅವ್ರಿಗೆ ಆಗುವಂತ ಆಘಾತಗಳಿದೆಯಲ್ಲ ಅದನ್ನ ದೂರ ಆಗತ್ತೆ.
ಹ್ಞೂ ಹ್ಞೂ.
ರೋಡಲ್ಲಿ ನಡೆಯುವಂಥ ಕೆಲವೊಂದು ಆಕ್ಸಿಡೆಂಟ್ ಇರ್ಬೋದು, ಅಥವಾ ಅವರು ಎಡೆ ಬೀಳೋದಿರ್ಬೋದು, ಅಥವಾ ಇನ್ನೇನೇ ಒಂದು ಸಮಸ್ಯೆಗಳು, ಮಕ್ಕಳಿಗಾಗುವಂಥ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯೆಯಲ್ಲಿ ಹಿಂದೆ ಇದ್ರೆ ಈ ಒಂದು ವಿದ್ಯೆ ವೃದ್ಧಿ ಆಗತ್ತೆ.
ಓಕೆ. ಹ್ಞೂ ಹ್ಞೂ. ಸೂಪರ್.
astadaatu ಕುಬೇರನ ಒಂದು ಅನುಗ್ರಹ ಜಾಸ್ತಿಯಾಗಿ ನಡೆಯುವಂಥದ್ದು ಹರಿದ್ವಾರದಲ್ಲಿ.
ಹ್ಞೂ ಹ್ಞೂ.
ಮತ್ತೆ ಈ ಒಂದು ಅಷ್ಟಧಾತು ಒಂದು kubera ಎಲ್ಲಿ ಆರಾಧನೆ ಮಾಡ್ತಾರೆ ಅಂದ್ರೆ ಚೈನಾದಲ್ಲಿ ಮಾಡ್ತಾರೆ.
ಸೊ
ಚೈನಾದಲ್ಲಿ ತುಂಬಾ ಫೇಮಸ್
ಸ್ಮೈಲಿಂಗ್ ಬುದ್ಧ ಅಂತ ಅದು ಬೇರೆ ಥರ ಇದೆ, ಸ್ವಲ್ಪ ಇದೇ ಅ- ಅದೇ ಥರ ಕಾಣಿಸುತ್ತೆ.
ಸ್ಮೈಲಿಂಗ್ ಬುದ್ಧ ಇದೆ ಅಲ್ವಾ, ಅದು ಬೇರೆ ಕಾಣಿಸುತ್ತೆ. ಈಗ ಸಾಮಾನ್ಯವಾಗಿ ನಮ್ಮ ಒಂದು ದೇಶದಲ್ಲಿ ಗೊತ್ತಿರುವಂಥದ್ದು ಈ ಒಂದು ಕುಬೇರನ ಒಂದು ವಿಶೇಷತೆ.
kubera. ಹ್ಞೂ ಹ್ಞೂ
ಆದ್ರೆ ಆ ಒಂದು ಕುಬೇರನ ಬಗ್ಗೆ ಯಾವುದು ಗೊತ್ತಿಲ್ಲ.
ಹ್ಞೂ
ಈ ತುಂಬಾ ಒಂದು ಉಗ್ರ ರೂಪಿಯಲ್ಲಿರ್ತಕ್ಕಂಥ kubera ಅದು ಬೇರೆ. ಆ ಮುಖ ನೋಡಿ ಯಾವ ತರ ಇರುತ್ತೆ ಅಂತ, ಅಂದ್ರೆ ಕಣ್ಣೆಲ್ಲ ದೊಡ್ಡ ದೊಡ್ಡದಾಗಿ ನೋಡುವಂಥದ್ದು ಈ ತರ ಇದೆ.
ಓಕೆ. ಹ್ಞೂ ಹ್ಞೂ ಹೌದು. ಹ್ಞೂ
ಅದು ಏನು ಅಂತ ಹೇಳಿದ್ರೆ ಮನುಷ್ಯನಲ್ಲಿರ್ತಕ್ಕಂಥ ಕೆಟ್ಟ ಬುದ್ಧಿಗಳನ್ನ ತೆಗೆದಾಕುವಂಥದ್ದು ಅವನ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಕೆಟ್ಟ ಬುದ್ಧಿಗಳು ಏನಿದೆ, ಲಾಸ್ ಆಗ್ತಾ ಇರೋದನ್ನ ನಿಲ್ಸೋದು. ನೀನು ಈ ಕೆಲ್ಸಕ್ಕೆ ಹೋಗ್ತಾ ಇದೀಯ, ಇದರಿಂದ ನಿಂಗೆ ತೊಂದರೆಗಳಾಗತ್ತೆ, ಅಲ್ಲಿಗೆ ಹೋಗು, ಈ ದಾರಿಲಿ ಹೋಗ್ಬೇಡ, ಆ ದಾರಿಗೆ ಹೋಗು, ಅಲ್ಲಿ ನಿಂಗೆ ಜಯ ಸಿಗತ್ತೆ,
ಹ್ಞೂ ಸರಿ ದಾರಿ ಸರಿ ದಾರಿಗೆ ಕಳಿಸುತ್ತೆ.
ಕಳ್ಸೋವಂಥದ್ದು. ಈ ಒಂದು ಎಲ್ಲ ಕೆಲಸಗಳು ಈ ಕುಬೇರನಿಂದ ನಡೆಯುತ್ತೆ. ನಾವು ಬಹಳಷ್ಟು ಕೆಲವೊಂದು ಪ್ರಯೋಗಗಳಿಗೆ ಈ ತುಂಬಾ ಜನ ಏನ್ ಮಾಡ್ತಾರೆ, ಕೆಲವೊಂದು ಬಲಿಗಳನ್ನು ಕೊಡೋದು ಇದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವ್ ಹೇಳೋದು ಅಂತ ಬಲಿ ಯಾವುದು ಬೇಡ ಅಂತ, ಯಾವುದು ಬೇಡ.
ಹ್ಞೂ
ಒಂದು ಕೂಷ್ಮಾಂಡ ಅಂದ್ರೆ ಕುಂಬಳಕಾಯಿ, ಅದು ಒಡೆಯುವಂಥದ್ದು, ಲಿಂಬೆಹಣ್ಣು, ತೆಂಗಿನಕಾಯಿ, ಇಷ್ಟರಲ್ಲಿ ಮುಗಿಸ್ಕೊಂಡು ಈ ಒಂದು ಪರಮಾತ್ಮನ ಮುಂದೆ ಇಟ್ಕೊಂಡ್ರೆ ಸಾಕು.
ಕುಂಬಳಕಾಯಿ. ಹ್ಞೂ ಹ್ಞೂ
ಅಲ್ಲಿರ್ತಕ್ಕಂಥ ನೆಗೆಟಿವ್ ಏನೇ ಇದ್ರೂ ದೂರ ಆಗಿ ಅಲ್ಲಿ ನಮಗೆ ಯಶಸ್ಸು ಸಿಗುತ್ತೆ, ಆ ಪ್ರಯೋಗ ಸಕ್ಸಸ್ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಒಂದು ಅಷ್ಟಧಾತು ಅನ್ನುವಂಥದ್ರಲ್ಲಿ ಬಹಳಷ್ಟು ಒಂದು ಶಕ್ತಿ ಇರುತ್ತೆ. ಮನುಷ್ಯನಲ್ಲಿ ಯಾವುದೇ ಒಂದು ಕೆಟ್ಟ ಪ್ರೇತ ಬಾಧೆ ಇರ್ಬೋದು, ಯಾವುದೇ ಮಾನಸಿಕ ಸಮಸ್ಯೆಗಳಿರ್ಬೋದು, ಆ ಒಂದು ಕೆಟ್ಟ ಬುದ್ಧಿ ಅಂತ ತಲೆಗೆ ಹೋಗಿ ಯಾವುದೋ ಒಂದು ಗ್ರಹ ಪೀಡೆಯಿಂದ ಹಿಂಸೆ ಪಡ್ತಾ ಇರ್ತಾರೆ. ತಂದೆ ತಾಯಿಗೆ ಹೊಡಿಯೋದು, ಹೆಂಡತಿಗೆ ಹೊಡಿಯೋದು, ಕುಡಿಯೋದು, ಬೇರೆ ತರ ಚಟಗಳೆಲ್ಲ ಬಂದಿರುತ್ತೆ. ಅದೆಲ್ಲವೂ ನಿವಾರಣೆ ಮಾಡೋದು ಈ ಕುಬೇರನಿಂದ ಸಾಧ್ಯ. ಇಲ್ಲಿವರೆಗೂ ಕೆಲವರಿಗೆ ಮಾತ್ರ ನಾವು ಅದನ್ನು ತಿಳಿಸಿದೀವಿ, ಅದೇ ತರ ರಿಸಲ್ಟ್ ಬಂದಿದೆ.
ಸೊ ಈಗ ಯಾರಾದರೂ ಇದನ್ನು ನಮ್ಮ ಪಬ್ಲಿಕ್ಕಿಗೆ ಬೇಕು ಆ ಥರದ್ದು ನಮಗೂ ಒಂದು ಮನೆಯಲ್ಲಿ ಪೂಜೆ ಮಾಡಬೇಕಂದ್ರೆ ಮನೇಲಿ ಪೂಜೆ ಮಾಡ್ಬೋದಾ? ಸೊ ಇದನ್ನು ಇದೇ ಥರ ಬೇಕು ಅಂದರೆ ಅವರು ಹೊರಗಡೆ ಬೇರೆ ಕಡೆ ಸಿಗುತ್ತಾ, ತೊಗೋಬೋದಾ, ಇಲ್ಲ ನಿಮ್ಮ ಹತ್ರನೇ ತೊಗೋಬೇಕಾ?
ಖಂಡಿತ ಮನೇಲಿ ಪೂಜೆ ಮಾಡ್ಬೋದು.
ಯಾವ ಥರ ಅವರು ಅವರು ಇದನ್ನು ಫಾಲೋ ಮಾಡಬೇಕು ವೀಕ್ಷ?
ಈಗ ಈ ಅಷ್ಟಧಾತು ಕುಬೇರನ ವಿಶೇಷತೆ ಹೇಳ್ತೀವಿ.
ಹ್ಞೂ
ಈ ಅಷ್ಟಧಾತು ಕುಬೇರನ ರಚನೆ ಏನಿದೆ ಅದನ್ನ ಮಾಡುವಂಥದ್ದು ಹುಣ್ಣಿಮೆ ದಿನ ಮಾತ್ರ ಸಾಧ್ಯ.
ಹ್ಞೂ ಓಕೆ.
ಹುಣ್ಣಿಮೆ ದಿನ ಮಾಡಬೇಕು. ಅದೆಲ್ಲರೂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬೇರೆ ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನಾವು ಮಾಡಿಸುವಂಥದ್ದು. ಈಗ ನಾನು ಆರಾಧನೆ ಮಾಡಿದ್ದೇ ತಗೊಂಬಂದಿರೋದು ಇವಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಅಷ್ಟಧಾತು ಕುಬೇರನ ಒಂದಷ್ಟು ನಾವು ಮಾಡಿಟ್ಕೊಂಡಿರ್ತೀವಿ. ಕೆಲವರು ಕೆಲವು ನಾವು ನೋಡಿಕೊಂಡು ಅವರಿಗೆ ನಮ್ಮ ಭಕ್ತಾದಿಗಳಿಗೆ ನಾವು ಅದಕ್ಕೆ ಕೊಡ್ತೀವಿ.
ಹ್ಞೂ
ಯಾರಿಗೇ ಬೇಕಾದರೂ ಇದನ್ನು ತಗೋಬಹುದು. ಆದ್ರೆ ಅದರದ್ದೇ ಆದಂಥ ಕೆಲವೊಂದು ಕಂಡೀಷನ್ಗಳಿದೆ, ಯಾವ ಥರ ಮಾಡಬೇಕು ಅಂತ.
ಹ್ಞೂ
ಈಗ ದೇವ್ರ ಮನೇಲಿ ತಗೊಂಡೋಗಿ ಎಲ್ಲ ಇಟ್ಬಿಡೋದು, ಅಲ್ಲಿ ಅದು ಸರಿಯಾಗಿ ಪೂಜೆ ಮಾಡದೇ ಇರೋದು, ಈ ಥರದ್ದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಕುಬೇರನ್ನ ಎಲ್ಲಿಡಬೇಕು ಅಂತ ಹೇಳಿದ್ರೆ ಮನೆಯ ದೇವ ಮನೆಯ ಹೊರಗಡೆ ದೇವ ದೇವರ ಒಂದು ಕೋಣೆ ಏನಿದೆ ಆ ಒಂದು ಮನೆಯ ಹೊರಗಡೆ ಇಡಬೇಕು.
ಹ್ಞೂ ಹ್ಞೂ
ಅಂದ್ರೆ ಅದು ನಾಲ್ಕು ದಿಕ್ಕನ್ನು ನೋಡ್ತಾ ಇರಬೇಕು kubera ಅಂತ ಇದೆ.
ಹ್ಞೂ
ಒಂದು ನಾಲ್ಕು ಅಡಿ ಮೇಲ್ಗಡೆ ಒಂದು ಸ್ಟ್ಯಾಂಡ್ ತರ ಮಾಡಿ ಆ ಸೆಲ್ಫ್ ಮೇಲೆ ಇಡಬೇಕು. ಮತ್ತೆ ಅಲ್ಲೇ ಪೂಜೆ ಮಾಡೋ ತರ ಒಂದು ವ್ಯವಸ್ಥೆ ಇಟ್ಕೊಂಡು ಒಂದು ಬಟ್ಲಲ್ಲಿ ನೀರು ಹಾಕಿ ಇಡಬೇಕು.
ಹ್ಞೂ
ಬಟ್ಲಲ್ಲಿ ನೀರು ಹಾಕಿ ಇಟ್ಟು ಪ್ರತಿ ಭಾನುವಾರ ಪೂಜೆ ಮಾಡುವಂಥದ್ದು, ಪ್ರತಿ ಭಾನುವಾರ ಮಾಡ್ಬೋದು ಮಾಡೋದು, ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡೋದು.
ಹ್ಞೂ
ಇದು ನಾವು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ, ಒಂದು ಹನ್ನೊಂದು ದಿನ ಮಾಡಿದ್ರೆ ಸಾಕು.
ಸೊ ರೆಗ್ಯುಲರ್ ಕಂಟಿನ್ಯೂ ಮಾಡಬೇಕು.
ಕಂಟಿನ್ಯೂ ಆಗಿ ಹನ್ನೊಂದು ದಿನ ಮಾಡಲಿ, ಹನ್ನೆರಡನೇ ದಿನ ನಮ್ಗೆ ತಿಳಿಸ್ಬೇಕು ಅವರು ಯಾವ ಥರ ಇದೆ ಅಂತ.
ಹ್ಞೂ ಹ್ಞೂ
ಅಷ್ಟು ಒಂದು ಶಕ್ತಿ ಅದರಲ್ಲಿದೆ,
ಸೊ ಅಷ್ಟರಲ್ಲಿ ಹನ್ನೊಂದು ದಿನದಲ್ಲಿ ಅನುಭವ ಬರುತ್ತೆ ಹ್ಞೂ
ಬರುತ್ತೆ. ಮತ್ತೆ ಅನು ಹನ್ನೊಂದು ದಿನಾನೂ ಕೂಡ ಆ ಬಿಳಿ ಸಸ್ವೆಯಿಂದ ಆರಾಧನೆ ಅನುಷ್ಠಾನ ಮಾಡೋದು. ಆ ಬಿಳಿ ಸಸ್ವೆ ಆ ಕುಬೇರನ ಕಾಲ ಹತ್ರ ಆಗ್ತಾ ಇರಬೇಕು.
ಹ್ಞೂ ಹ್ಞೂ
ಅದರದೇ ಆದಂಥ ಕೆಲವೊಂದು ಮಂತ್ರ ಇದೆ ಚಿಕ್ಕದಾಗಿ.
ಹ್ಞೂ
ಓಂ ಹ್ರೀಂ ಶ್ರೀಂ ಹೈಂ ಅಷ್ಟಧಾತು ಕುಬೇರಾಯ ನಮಃ.
ಹ್ಞೂ
ಓಂ ಶ್ರೀಂ ಹ್ರೀಂ ಹೈಂ ಅಷ್ಟ ಅಷ್ಟಧಾತು ಕುಬೇರಾಯ ನಮಃ. ಇದಿಷ್ಟು ಯಾರು ಬೇಕಾದರೂ ಹೇಳ್ಬೋದು, ಮಕ್ಕಳು ಹೇಳ್ಬೋದು.
ದೀಕ್ಷೆ ಅಂದರೆ ಇದು ಡೈರೆಕ್ಟ್ ಈಗ ನೀವು ಹೇಳ್ಕೊಟ್ಟಿದ್ದು ನನಗೆ ಬಳಸ್ಕೋಬೋದಾ, ಇಲ್ಲ ಅದಕ್ಕೇನಾದರೂ ಬೇರೆ ಬೇಕಾ ಮಂತ್ರಕ್ಕೆ?
ದೀಕ್ಷೆ ಗೀಕ್ಷೆ ಏನು ಇಲ್ಲ. ಈಗ ನಾವೇನು ಹೇಳಿರ್ತೀವಿ ಅದೇ ತರ ಮಾಡ್ಕೊಂಡು ಹೋಗ್ಬೇಕು.
ಹಾಂ,
ಈಗ ದೀಕ್ಷೆ ತಗೊಂಡಿರೋರೆಲ್ಲ ಕರೆಕ್ಟಾಗಿ ಮಾಡ್ತಾರೆ ಅನ್ನೋದು ನನ್ಗೆ ನಂಬಿಕೆ ಇಲ್ಲ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ, ಹಾಗಾಗಿ ದೀಕ್ಷೆ ಕೊಟ್ಟಾಗ ಅದು ದೀಕ್ಷೆ ಯಾರು ಕೊಟ್ಟಿರ್ತಾರೆ ಅಥವಾ ಯಾರು ತಗೊಂಡಿರ್ತಾರೆ, ಇಬ್ಬರಿಗೂ ಸೈಡ್ ಎಫೆಕ್ಟ್ ಅನ್ನೋದಿದೆ, ಅದು ಗೊತ್ತಿಲ್ಲ.
ಅಂದರೆ ಅದು ಸರಿಯಾಗಿ ಮಾಡಿಲ್ಲ ಅಂದ ಮಾಡಿಲ್ಲ ಅಂದರೆ
ಸಾಮಾನ್ಯವಾಗಿ ಮಾಡಿಲ್ಲ ಅಂದ್ರೆ ಕೊಟ್ಟಿರೋರು ನಮಗೆ, ತಗೊಂಡಿರೋ ಅವ್ರಿಗೆ, ಇಬ್ಬರಿಗೂ ಇದೆ.
ಓಕೆ ಓಕೆ
ಯಾಕೆಂದ್ರೆ ಅದಕ್ಕೇನೆ ಆಗಿನ ಕಾಲದಲ್ಲಿ ಋಷಿಗಳು ತಮ್ಮ ಶಿಷ್ಯರಿಗೆ ಮಾತ್ರ ಕೊಡ್ತಾ ಇದ್ರು ದೀಕ್ಷೆ.
ಹ್ಞೂ ಹ್ಞೂ
ಆದ್ರೆ ಈಗ ಏನಾಗಿದೆ, ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಕೊಟ್ಬಿಡೋದು.
ಅವ್ರ ಪರಿಚಯನೇ ಇರಲ್ಲ.
ಒಬ್ಬ ಟೀಚರು ಸ್ಟೂಡೆಂಟ್ ಕೊಡ್ಬೋದು, ಅವರು ಅದೇ ತರ ಗುರುಗಳು ಹೇಳಿದ್ದು ಮಾತನ್ನ ಕೇಳ್ಕೊಂಡು ಅದೇ ತರ ನಡ್ಕೊಳ್ತಾರೆ.
ಹ್ಞೂ
ಆದ್ರೆ ಈಗ ಯಾರು ಬಂದ್ರು ಅವರಿಗೆ ದೀಕ್ಷೆ ಕೊಡೋದು ಅಂದ್ರೆ ಅದು ತಪ್ಪಾಗತ್ತದು.
ಹ್ಞೂ ತಪ್ಪಾಗುತ್ತೆ.
ಅವ್ರು ಮಾಡ್ಕೊಂಡಿಲ್ಲ ಅಂದಾಗ ಅದು ಎಫೆಕ್ಟ್ ನಮ್ಗೇನೆ. ಹಾಗಾಗಿ ಈ ಮಂತ್ರ ಏನಿರುತ್ತೆ ನಾವು ಹೇಳಿರುವಂಥದ್ದು ಅಷ್ಟು ಮಾತ್ರ ಆ ಕುಬೇರನಿಗೆ ಮಾಡ್ಕೊಂಡೋದ್ರೆ ಅವರಲ್ಲಿ ಎಷ್ಟು ದೊಡ್ಡ ಒಂದು, ಎಷ್ಟೇ ಒಂದು ಐವತ್ತು ಎಕರೆ ನೂರು ಎಕರೆ ಇರಲಿ, ಯಾವುದಾದ್ರೂ ಒಂದು ಕಂಪ್ನಿ ಇರಲಿ ಅಥವಾ ಎಲ್ಲೇ ಇರಲಿ, ಈ ಒಂದು ಕುಬೇರನ ಆ ಒಂದು ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಂತರ ನಾವು ಅವ್ರು ತಿಳಿಸ್ತೀವಿ ನಂತರ ಏನು ಮಾಡಬೇಕು ನೆಕ್ಸ್ಟ್ ಅಂತ, ನೆಕ್ಸ್ಟ್ ಸ್ಟೆಪ್ ಎಲ್ಲ ಅಭಿವೃದ್ಧಿ ಆದಮೇಲೆ ಒಂದು ಚಿಕ್ಕದಾಗಿ ಕಲ್ಲಲ್ಲಿ ಆ ಕುಬೇರನ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಭಿವೃದ್ಧಿ ಆದಮೇಲೆ ಅದು ಸಂಕಲ್ಪ ಮೊದಲೇ ಮಾಡ್ಕೊಂಡಿರ್ಬೇಕು, ನನಗೆಲ್ಲ ಅನುಕೂಲ ಆದರೆ ನಾನು ಮಾಡ್ತೀನಿ ಅಂತ.
ಓಕೆ, ಅನುಕೂಲ ಆದಮೇಲೆ ಅದನ್ನು ನೆರವೇರಿಸ್ಬೇಕು.
ಪ್ರತಿಷ್ಠಾಪನೆ ಮಾಡ್ತೀನಿ, ನಿನ್ನ ಒಂದು ವಿಗ್ರಹವನ್ನು ನಾನು ಪ್ರತಿಷ್ಠಾಪನೆ ಮಾಡ್ತೀನಿ ನನ್ನ ಆಫೀಸಲ್ಲಿ, ನನ್ನ ಕಂಪ್ನಿಯಲ್ಲಿ, ನಮ್ಮ ಕೆಲಸ ಇದರಲ್ಲಿ, ಮನೆಯಲ್ಲಿ ಅಂತ ಅನ್ಕೊಂಡು ಕೆಲಸ ಎಲ್ಲ ಆದ್ಮೇಲೆ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಆಯ್ತು.
ಹ್ಞೂ ಹ್ಞೂ
ಮೊದಲನೇದಾಗಿ ಈ ವಿಗ್ರಹವನ್ನು ನಾವು ಹೇಳಿರೋ ರೀತಿ ತಗೊಂಡೋಗಿ ಎಲ್ಲಿಡ್ಬೇಕು ಅಲ್ಲಿಟ್ಟು ಆ ಪೂಜೆಗಳೆಲ್ಲ ಶುರು ಮಾಡಿದ್ರೆ ಅವರ ಒಂದು ರಿಸಲ್ಟ್ ಅನ್ನೋದು ಬಂದ ಮೇಲೆ ನಂತರ ನೆಕ್ಸ್ಟ್ ಸ್ಟೆಪ್ ನಾವು ಏನು ಮಾಡಬೇಕು ಅನ್ನೋದು ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ.
Super super.
ಬಹಳ ವಿಶೇಷ, ಇಡೀ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ವಿಷಯ ಇದು.
ಈಗ ಹ್ಞೂ ಸೊ ಈ ಅಷ್ಟಧಾತು ಕುಬೇರದ್ದು ಇದಾಯಿತು. ಇದೇ ಥರ ಬೇರೆ ಇನ್ನೊಂದು kubera ಇದೆಯಲ್ಲ, ಅದನ್ನು ಜೊತೆಯಲ್ಲಿ ಸೇರಿಸ್ಕೋಬೋದಾ?
ಈಗ ಇದು ಏನು ಅಂತ ಹೇಳಿದ್ರೆ ನಾವು ಜನಗಳಿಗೆ ತೋರಿಸ್ಲಿಕ್ಕೆ ನಾವು ತಗೊಂಡ್ಬಂದಿರೋದು ಡಿಫ್ರೆನ್ಸ್ ಏನು ಅಂತ, ಈ kubera ಯಾವ ಥರ ಇದೆ, ಆ kubera ಹೆಂಗಿದೆ ಅಂತ ಬೇರೆ ಅಂತ.
ಓಕೆ, ಡಿಫ್ರೆನ್ಸ್ ಹೆಂಗೆ? ಸೊ ಇದೇ ಬೇರೆ, ಅದೇ ಬೇರೆ.
ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು, ಆದ್ರೆ ಆ ಒಂದು ಕುಬೇರನ ಒಂದು ಶಕ್ತಿ ಗೊತ್ತಿಲ್ಲ.
ಹ್ಞೂ
ಆ ಕುಬೇರನ ಶಕ್ತಿ ನಾವು ತಿಳಿಸ್ತಾ ಇರುವಂಥದ್ದು
ಸೂಪರ್ ಸೂಪರ್. ಅಂದರೆ ಆ ಶಕ್ತಿಗೋಸ್ಕರ ಒಂದು ಮೂರ್ತಿನ ವ್ಯತ್ಯಾಸ ಕಾಣಲಿ ಅಂತ ಮಾಡಿದ್ದೀರ.
ಮಾಡಿರೋದು.
ಸೊ ವೀಕ್ಷಕರೇ, ಇದೊಂದು ವಿಶೇಷವಾಗಿ ಇದೆ astadaatu kubera ಮಂತ್ರ ಕೂಡ ಹೇಳಿದ್ದಾರೆ, ಡೈರೆಕ್ಟಾಗಿ ಆ ಮಂತ್ರನ ಬಳಸ್ಕೋಬೋದು ಅಂತ. ಹನ್ನೊಂದು ದಿನ ದೊಡ್ಡದೇನಲ್ಲ, ಹನ್ನೊಂದು ದಿನ ಆರಾಮ್ಸೆ ಮಾಡ್ಬೋದು. ಖರ್ಚು ಕಮ್ಮಿ, ಬಿಳಿ ಸಾಸಿವೆನಲ್ಲಿ ಸಿಂಪಲ್ಲಾಗಿ ಸಣ್ಣ ಪೂಜೆನೇ ಕಾಣಿಸ್ತಾ ಇರೋದು ಅದು ನೀವು ಹೇಳಿದ್ದು.
ತುಂಬಾ ಸಿಂಪಲ್.
ಆರಾಮ್ಸೆ ಮನೆಯಲ್ಲಿ ಮಾಡ್ಕೊಳ್ಬೋದು, ಅದರಲ್ಲೇನೂ ಕಷ್ಟ ಅನ್ನೋ ಥರ ಕಾಣಿಸ್ತಾ ಇಲ್ಲ. ಸೊ ಶ್ರದ್ಧೆಯಿಂದ ಹನ್ನೊಂದು ದಿನ ಅದನ್ನು ಸರಿಯಾಗಿ ಮಾಡಿದ್ರೆ ಹನ್ನೆರಡನೇ ದಿನದ ಒಳಗಡೆ ಅದು ಏನೋ ಒಂದು ಅನುಭವ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ.
ಹೌದು ಹೌದು,
ಯಾಕಂದರೆ ಈ ಥರದ್ದು ಸುಮಾರು ಜನ ನೀವು ಕೊಟ್ಟವ್ರಿಗೆ ಅನುಭವ ಬಂದಿದೆಯಾ?
ಹ್ಮ್ ತುಂಬಾ ರಿಸಲ್ಟ್ ಇದೆ, ತುಂಬಾ ಇದೆ.
ಸೊ ಹಾಗಾಗಿ ಅವರು ಆ ಫೀಡ್ಬ್ಯಾಕ್ ತೊಗೊಂಡು ಇದನ್ನು ಹನ್ನೊಂದು ದಿನ ನೀವು ಸರಿಯಾದ ರೀತಿಯಲ್ಲಿ ಏನು ಹೇಳ್ಕೊಡ್ತಾರೆ ಆ ಕ್ರಮದಲ್ಲಿ ಮಾಡಿದ್ದೇ ಆದರೆ ಹನ್ನೊಂದು ದಿನದಲ್ಲಿ ನಿಮಗೆ ಏನಾದರೂ ಒಂದು ಚೇಂಜಸ್ ಪಕ್ಕ ಬಂತು ಅಂದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನು ಒಪ್ಪಿ ಅದನ್ನು ಸರಿಯಾದ ರೀತಿಯಲ್ಲಿ ನೆಕ್ಸ್ಟ್ ಏನೈತೆ ಪ್ರೋಸೆಸ್ ಮಾಡ್ಕೊಂಡು ಹೋದ್ರೆ ಹೋದರೆ ಜೀವನ ಅಭಿವೃದ್ಧಿ ಆಗುತ್ತೆ, ಮತ್ತು ಆರ್ಥಿಕವಾಗಿ ಸಬಲರಾಗ್ತೀರ. ಅದಾದ ಮೇಲೆ ಅವ್ರು ಹೇಳೋರು ಒಂದು ಸಂಕಲ್ಪ ಇಟ್ಕೊಂಡು ಶುರು ಮಾಡಿರಬೇಕು ಅಂತ. ಆಮೇಲೆ ಆರಾಮ್ಸೆ ಎಲ್ಲ ಅನುಕೂಲ, ನಮ್ಮ ಬೇಡಿಕೆಗಳೆಲ್ಲ ಈಡೇರಿ ಆದಮೇಲೆ ಸೊ ಸಣ್ಣದೊಂದು ವಿಗ್ರಹನ ನಾವು ನಾವು ನಾವಿರೋ ಜಾಗದಲ್ಲಿ ಮಾಡ್ಕೋಬೋದು. ಸೊ ಇದೊಂದು ರೀತಿ ಡಿಫ್ರೆಂಟ್ ಐತೆ ಎಲ್ಲ ದೇಶಗಳಲ್ಲೂ. kubera ಅಂದರೆ ಅದು ಬಂದು ಬರೀ ನಮ್ಮ ಭಾರತಕ್ಕೆಲ್ಲ, ಭಾರತ ಬಿಟ್ಟು ಹೊರಗಡೆ ಕೂಡ ಅವರನ್ನು ಪೂಜೆ ಮಾಡೋರು ತುಂಬ ಇದ್ದಾರೆ. ಸೊ ಆರ್ಥಿಕವಾಗಿ ಅಭಿವೃದ್ಧಿಗೆ ಕುಬೇರನೇ ಮೇಯ್ನು, ದುಡ್ಡು ಕಾಸಿಗೆ ಅಧಿಪತಿ ಅವರು.
ಚೈನಾದಲ್ಲಿ ಈ ಕುಬೇರನ್ನ ನೋಡ್ಬೋದು.
ಹ್ಞೂ
ಯೂಟ್ಯೂಬಲ್ಲಿ ಇದ್ರಲ್ಲಿ ಹಾಕಿದ್ರೆ ಈ kubera ಕಾಣಿಸ್ತಾನೆ.
ಸೊ ನೋಡಿ, ಇದು ಎಲ್ಲ ಕಡೆ ಬಳಸಿದ್ದಾರೆ. ಬಟ್ ಇದು ಕೂಡ ಆ ಒಂದು ತಾಂತ್ರಿಕ ವಿಚಾರದಲ್ಲಿ ಮಂತ್ರ ಮತ್ತು ಕೆಲವೊಂದು ಅವ್ರು ಏನು ಹೇಳ್ಕೊಡ್ತಾರೋ ಪದ್ಧತಿ ಅದನ್ನು ಮಾಡೋದ್ರಿಂದ ಅದು ಯಾವುದೋ ಒಂದು ರೀತಿ ವರ್ಕ್ ಆಗ್ಬೋದು.
ಪ್ರಯೋಗ.
ಸೊ ಇದನ್ನು ಪ್ರಯತ್ನ ಪಟ್ಟು ಮಾಡಿ ನೋಡಿ, ಅದರಲ್ಲಿ ಸಕ್ಸಸ್ ಆದಾಗ ಮತ್ತಷ್ಟು ಜನಕ್ಕೆ ನೀವು ಹೇಳಿ ಅದನ್ನು ಶೇರ್ ಮಾಡಿ, ಇಲ್ಲ ಬೇರೆಯವ್ರಿಗೂ ತಿಳಿಸಿ ನಿಮ್ಮ ಸ್ನೇಹಿತರಿಗೆ. ಸೊ ಇದನ್ನು ಈ ಅನುಕೂಲಗಳನ್ನ ಮಾಡ್ಕೊಳ್ಳಿ. ಇದರಲ್ಲಿ ಇನ್ನೂ ಕನ್ಫ್ಯೂಸ್ ಇತ್ತು, ಇನ್ನೂ ಏನೋ ನನಗೆ ಗೊತ್ತಾಗಿಲ್ಲ ಅಂದರೆ ಡೈರೆಕ್ಟು ನಾಗರಾಜ್ ಭಟ್ರಿಗೆ ಫೋನ್ ಹಚ್ಚಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.